ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಮತ್ತು ಗುಡಿಪಲ್ಲಿ ರಸ್ತೆ ಮಧ್ಯದಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ನಿನ್ನೆ ರಾತ್ರಿ ನಾಲ್ಕು ಜನ ಮೃತಪಟ್ಟಿರುತ್ತಾರೆ. ಆ ವಿಷಯ ಈಗಾಗಲೇ ತಾಲೂಕಿನಾದ್ಯಂತ ಎಲ್ಲರಿಗೂ ತಿಳಿಸಿದ್ದೀವಿ. ಈಗಾಗಲೇ ಅದು ತುಂಬಾನೇ ಆಘಾತಕರ ಸುದ್ದಿ. ಈ ವಿಷಯವನ್ನು ತಿಳಿದ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಮತ್ತು ಜೆ ಡಿ ಎಸ್ ತಂಡದವರು ಈ ದಿನ ಮೃತ ಕುಟುಂಬಗಳಿಗೆ ಅವರ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳಿ ಮತ್ತು ಮೃತ ಕುಟುಂಬಗಳಿಗೆ ತಲಾ ಇಪ್ಪತ್ತು ಸಾವಿರ ರೂಪಾಯಿಗಳಂತೆ ಪರಿಹಾರವನ್ನು ವೈಯಕ್ತಿಕವಾಗಿ ನೀಡಿ ಬಂದಿರುತ್ತಾರೆ. ಈ ವಿಷಯವನ್ನು ನೀವು ಈ ದೃಶ್ಯಗಳಲ್ಲಿ ನೋಡ್ಬೋದು. ಮುಳಬಾಗಿಲು ತಾಲೂಕಿನ ಜೆ ಡಿ ಎಸ್ ಮುಖಂಡರುಗಳು ಸ್ವತಃ ಸ್ಥಳಕ್ಕೆ ಹೋಗಿ ಮೃತ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಮೂಲಕ ಅವರಿಗೆ ವೈಯಕ್ತಿಕವಾಗಿ ಜೆ ಡಿ ಎಸ್ ವತಿಯಿಂದ ಮತ್ತು ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರಿಂದ ಆರ್ಥಿಕ ಸಹಾಯವನ್ನು ಮಾಡಿ ಬಂದಿರುತ್ತಾರೆ. ನೋಡಿ ವೀಕ್ಷಕರೇ, ಈಗಾಗಲೇ ನಮ್ಮ ತಾಲೂಕು ಆ, ವಿದ್ಯಾರ್ಥಿನಿಗಳ ಸಾವಿನಿಂದ ಶೋಕಾಚರಣೆಯಲ್ಲಿತ್ತು ಮತ್ತು ಈ ಒಂದು ಘಟನೆ ನಮಗೆ ತಾಲೂಕಿನ ಜನತೆಗೆ ಆಘಾತ ಉಂಟು ಮಾಡಿದೆ. ಎಲ್ಲರೂ ನೋಡ್ಬೋದು, ಎಲ್ಲರೂ ನಮ್ಮ ದೇವರಲ್ಲಿ, ಸೃಷ್ಟಿಕರ್ತನಲ್ಲಿ ಪ್ರಾರ್ಥನೆ ಮಾಡಬೇಕಾಗಿದೆ. ಇಂಥ ಅಪಘಾತಗಳು ಮತ್ತು ಘಟನೆಗಳು ನಡೆದಂತೆ ಆ ಸೃಷ್ಟಿಕರ್ತ ದೇವರು ನಮಗೆ ಕಾಪಾಡಲಿ ಅಂತ ನಾವು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ವೀಕ್ಷಕರೇ.